ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಈ ಆಟೋಫೇಜಿ ಅನ್ನುವಂಥರ ಬಗ್ಗೆ ವಿವರಿಸಬೇಕು. ಹಿಂದಿನ ಸಂಚಿಕೆಯಲ್ಲಿ ನಾನು ಈ ಆಂಟಿ ಏಜಿಂಗ್ ಅಥವಾ ಪ್ರಾಯ ಆಗುವುದನ್ನ, ನಮ್ಮ ದೇಹ ಏಜ್ ಆಗುವಂತೆ ಕಾಣೋದನ್ನ ತಡೆಯೋದು ಹೇಗೆ ಅನ್ನೋದರ ಬಗ್ಗೆ ಒಂದು ಇಂಟ್ರೊಡಕ್ಷನ್ ಕೊಟ್ಟಿದ್ದೆ. ಅದರ ಮುಖ್ಯ ಭಾಗ ಅಂದ್ರೆ ಆಟೋಫೇಜಿ ಅನ್ನುವಂಥದ್ದು. ಆಟೋ ಅಂದ್ರೆ ಸ್ವಯಂ, ನಾವು ಅಂದ್ರೆ ಸೆಲ್ಫ್ ಅಂತ, ಫೇಜಿ ಅಂದ್ರೆ ತಿನ್ನುವಂಥದ್ದು. ಸೆಲ್ಯುಲಾರ್ ಲೆವೆಲ್ ಅಲ್ಲಿ ಈ ಆಟೋಫೇಜಿ ಅನ್ನುವಂತಹ ಪ್ರಕ್ರಿಯೆ ಪ್ರಾರಂಭ ಆದ್ರೆ ಅಲ್ಲಿ ನಮ್ಮ ಏಜ್ ಆಗುವುದನ್ನ ತಡೆಯುವಂತಹ ಪ್ರಕ್ರಿಯೆ ಆರಂಭ ಆಗ್ತದೆ ಅನ್ನುವಂಥದ್ದು ಈ ಒಂದು ರಿಸರ್ಚ್ ಪ್ರೂವ್ಡ್ ಡಾಕ್ಯುಮೆಂಟ್ ಅದು. ಹಾಗಾಗಿ ಈ ಆಟೋಫೇಜಿಯ ಬಗ್ಗೆ ನಾವು ನೋಡ್ತಾ ಹೋಗುವ ಇವತ್ತು. ಈ ರಿಸರ್ಚ್ ಅಲ್ಲಿ ಮುಖ್ಯವಾಗಿ ವಿಜ್ಞಾನಿಗಳು ಏನ್ ಮಾಡಿದ್ರು ಅಂದ್ರೆ ಇಲಿಗಳನ್ನ ಬಳಸ್ಕೊಂಡ್ರು. ಅವುಗಳ ಆಯುಷ್ಯ ಸಾಧಾರಣ ಮೂವತ್ತ ನಾಲ್ಕು ತಿಂಗಳು ಅಷ್ಟೇ. ಹ್ಮ್ ಏನ್ ಏನೇನು ಮೆಡಿಸಿನ್ ಕೊಟ್ರು, ಏನೇನು ಪ್ರಯೋಗ ಮಾಡಿದ್ರು ಕೂಡ ಅವುಗಳ ಏಜ್ ಅನ್ನ ಒಂದು ತಿಂಗಳ ಮಟ್ಟಿಗೂ ಕೂಡ ಅವರಿಗೆ ಹೆಚ್ಚು ಮಾಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಆಮೇಲೆ ಅವರು ಈ ಒಂದು ಆಟೋಫೇಜಿ ಅನ್ನುವಂಥದ್ದನ್ನ ಕಂಡು ಹಿಡಿದು ಆಮೇಲೆ ಅದನ್ನ ಇಲಿಗಳಿಗೆ ಇಂಟ್ರೊಡ್ಯೂಸ್ ಮಾಡಿದ್ಮೇಲೆ ಅವರ ಆಯುಷ್ಯ ಸಾಧಾರಣ ನಲವತ್ತರಿಂದ ನಲವತ್ತ ಎರಡು ತಿಂಗಳಷ್ಟು ಜಾಸ್ತಿ ಆಯ್ತು ಆಯುಷ್ಯ. ಹಾಗಾಗಿ ಈ ಆಟೋಫೇಜಿ ಅನ್ನುವಂಥದ್ದು ಬಹಳ ಆಸಕ್ತಿಕರವಾದಂತಹದ್ದು ದೇಹದಲ್ಲಿ. ಈಗ ನೋಡಿ, ಸೆಲ್ ಡಿವಿಷನ್ ಅಥವಾ ಜೀವಕೋಶಗಳ ವಿಭಜನೆ ಆಗ್ತಾ ಬಂದ ಹಾಗೆ ಏಜ್ ಆಗ್ತಾ ಬರ್ತದೆ ಅಂತ ಹೇಳಿದ್ದೀನಿ ನಾನು. ಈಗ ಒಂದು ಸ್ಟೇಜ್ ಮನುಷ್ಯ ದೊಡ್ಡದಾದ್ಮೇಲೆ ಒಂದು ಸ್ಟೇಜ್ ಅಲ್ಲಿ ಸೆಲ್ ಡಿವಿಷನ್ ಸ್ಟಾಪ್ ಆಗ್ಬೇಕು. ಇಲ್ಲ ಅಂದ್ರೆ ಏನಾಗ್ತದೆ, ಅದು ಕ್ಯಾನ್ಸರ್ ಇರಬಹುದು. ಅಂದ್ರೆ ಅನ್ಕಂಟ್ರೋಲೇಬಲ್ ಸೆಲ್ ಡಿವಿಷನ್ ಆಗ್ತಾ ಹೋದ್ರೆ ಕ್ಯಾನ್ಸರ್ಗೆ ಕ್ಯಾನ್ಸರ್ ಎಂಡ್ ಆಗ್ತದೆ. ಕ್ಯಾನ್ಸರ್ ಮಾತ್ರ ಅಲ್ಲ, ಈಗ ನರ್ವಸ್ ಸಿಸ್ಟಮ್ ರಿಲೇಟೆಡ್ ಡಿಸಾರ್ಡರ್ಸ್ ಇರಬಹುದು, ಸ್ಕಿನ್ ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿರಬಹುದು, ಅಥವಾ ಹೈ ಬ್ಲಡ್ ಪ್ರೆಷರ್ ಯಾವುದೇ ಇರಬಹುದು ಪ್ರಾಬ್ಲಮ್ಗಳು, ಕಣ್ಣಿಗೆ ಸಂಬಂಧಪಟ್ಟದ್ದು ಎಲ್ಲ ಕಾಯಿಲೆಗಳು ಕೂಡ ಈ ಆಟೋಫೇಜಿಯನ್ನ ನಾವು ಇಂಟ್ರೊಡ್ಯೂಸ್ ಮಾಡದಿದ್ರೆ ಸ್ಟಾರ್ಟ್ ಆಗುವಂಥದ್ದು. ನಾವು ನಮ್ಮ ದೇಹಕ್ಕೆ ಆಗಾಗಾಗ ಫುಡ್ ಕೊಡ್ತಾನೇ ಇರ್ತೇವೆ, ಈ ಆಟೋಫೇಜಿ ಅಂತಹ ಪ್ರಕ್ರಿಯೆ ಪ್ರಾರಂಭ ಆಗ್ಲಿಕ್ಕೆ ಬಿಡುವುದೇ ಇಲ್ಲ. ಹಾಗಾಗಿ ಈ ಆಟೋಫೇಜಿ ಅನ್ನುವಂಥದ್ದು ಏನು, ಏನ್ ಪ್ರಕ್ರಿಯೆ ಅದು ಅನ್ನುವಂಥದ್ದು ನೋಡ್ತಾ ಹೋಗುವ. ನಮ್ಮ ದೇಹದ ಈ ಜೀವಕೋಶದಲ್ಲಿ ನ್ಯೂಕ್ಲಿಯಸ್ ಮತ್ತೆ ಲೈಸೋಸೋಮ್, ರೈಸೋ ರೈಬೋಸೋಮ್, ಮೈಟೋಕಾಂಡ್ರಿಯಾ ತುಂಬಾ ಅಂಗಗಳಿದೆ, ಅಂದ್ರೆ ಪಾರ್ಟ್ಗಳಿದಾವಲ್ಲ ನ್ಯೂ ಒಂದು ಜೀವಕೋಶದ ಭಾಗಗಳವೆಲ್ಲ. ಈ ಎಲ್ಲ ಭಾಗಗಳು ಮತ್ತೆ ಮತ್ತೆ ಪ್ರೊಡ್ಯೂಸ್ ಆಗ್ತಾ ಇರ್ತವೆ ಸೆಲ್ ಡಿವಿಷನ್ ಆದಾಗ. ನಾವು ಆಹಾರ ಕೊಟ್ಟ ಹಾಗೆ ಸೆಲ್ ಡಿವಿಷನ್ ರ್ಯಾಪಿಡ್ ಆಗ್ತಾ ಹೋಗ್ತದೆ. ಅದೇ ನಾವು ಆಹಾರ ಕೊಡೋದನ್ನ ಕಡಿಮೆ ಮಾಡಿದಾಗ, ಆ, ಸ್ವಲ್ಪ ಗ್ಯಾಪ್ ಕೊಟ್ಟಾಗ ಆಹಾರ ಆ, ತಿನ್ನೋದ್ರಲ್ಲಿ ಆ ಸೆಲ್ ಡಿವಿಷನ್ ಕಡಿಮೆ ಆಗ್ತದೆ. ಈ ಹಳೆ ನಮ್ಗೆ ಜೀವಕೋಶ, ಕೋಟ್ಯಂತರ ಜೀವಕೋಶಗಳು ಉತ್ಪಾದನೆ ಆಗುವಂಥದ್ದು, ಕೋಟ್ಯಂತರ ಜೀವಕೋಶಗಳು ಸಾಯುವಂಥ ಪ್ರಕ್ರಿಯೆ ನಮ್ಮ ದೇಹದಲ್ಲಿ ಆಗ್ತಾನೆ ಇರ್ತದೆ. ಈ ಹೊಸ ಜೀವಕೋಶಗಳು ಉತ್ಪಾದನೆ ಆಗದೆ ಇರುವಂತೆ ತಡೀಬೇಕು. ಹಳೆ ಜೀವಕೋಶಗಳನ್ನೇ ಮತ್ತೆ ನಾವು ಯೂಸ್ ಮಾಡಿಕೊಂಡು ಒಂದು ಹೊಸ ಸೆಲ್ ಫಾರ್ಮ್ ಆಗುವಂಥದ್ದು ಆಟೋಫೇಜಿ. ಅದರಲ್ಲಿ ಎರಡು ರೀತಿಯ ಪಾತ್ವೆಗಳಿದ್ದಾವೆ. ಒಂದು ಎಮ್ಟೋರ್ ಪಾತ್ವೆ, ಇನ್ನೊಂದು A M P K pathway ಅಂತ, ಅಥವಾ ಅವೆರಡು ಕೂಡ ಒಂದು ಸ್ವಿಚ್ಗಳು ಅಂತ ಹೇಳಬಹುದು. ಎಮ್ಟೋರ್ ಪಾತ್ವೆ ಅಥವಾ ಸ್ವಿಚ್ ಅಂದ್ರೆ, ಈಗ ಒಂದು ಎಕ್ಸಾಂಪಲ್ ಹೇಳೋದಿದ್ರೆ, ಈಗ ಒಬ್ರು ರಿಯಲ್ ಎಸ್ಟೇಟ್ ಮಾಡುವಂಥವನಿದ್ರೆ ಅವರಿಗೆ ಎಷ್ಟೋ ಕಡೆಯಿಂದ ಕರೆನ್ಸಿ ಹೊಸದಾಗಿ ಬರ್ತಾನೆ ಇರ್ತದೆ. ಅವ್ರು ಆ ಹೊಸ ಹೊಸ ಕರೆನ್ಸಿಗಳನ್ನ ಯೂಸ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಅಮೌಂಟ್ ಅನ್ನು ಯೂಸ್ ಮಾಡಿ ಹೊಸ ಕಡೆ ಇನ್ವೆಸ್ಟ್ ಮಾಡ್ತಾರೆ, ಮತ್ತೆ ಅಮೌಂಟ್ ಬರ್ತದೆ, ಮತ್ತೆ ಇನ್ನೊಂದು ಕಡೆಯಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಹಾಗೆ ಅದು ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಅದೇ ಈ A M P K pathway ಅಂದ್ರೆ ಗುಜರಿಯವನ್ ಥರ. ಗುಜರಿಯವನು ಇದ್ದ ಹಳೆ ತ್ಯಾಜ್ಯ ವಸ್ತುಗಳನ್ನೆಲ್ಲ ಉಪಯೋಗ ಮಾಡಿಕೊಂಡು ಅವನೊಂದು ರೀಸೈಕಲ್ ಮಾಡ್ತಾನೆ, ಅದನ್ನೇ ರೀಸೈಕಲ್ ಮಾಡ್ತಾನೆ. ರೀಸೈಕಲ್ ಮಾಡಿದಾಗ ಒಂದು ಹೊಸ ವಸ್ತು ಉತ್ಪತ್ತಿಯಾಗುವಂಥದ್ದು. ಈ ಎ ಎಂ ಪಿ ಕೆ ಮತ್ತೆ ಎಮ್ಟೋರ್ ಪಾತ್ವೆಗಳೆರಡಿದಾವಲ್ಲ, ನಮ್ಮ ದೇಹದಲ್ಲಿ ಈ ಎ ಎಂ ಪಿ ಕೆ ಪಾತ್ವೆಯನ್ನ ಆಕ್ಟಿವೇಶನ್ ಮಾಡುವಂಥದ್ದೇ ಈ ಆಟೋಫೇಜಿ ಅನ್ನುವಂಥದ್ದು. ಈ A M P K mTOR pathway ಅಂದ್ರೆ ಹೇಗೆ, ನಮ್ಮ ದೇಹಕ್ಕೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಕಾಫಿಯೋ ಟೀಯೋ ಕುಡಿತೇವೆ, ಸಕ್ಕರೆ ಹಾಕಿದ್ದು ಸಿಹಿ ಇರುವಂಥದ್ದು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಬ್ರೇಕ್ಫಾಸ್ಟು, ಅದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಲಂಚ್, ಅದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಸ್ನ್ಯಾಕ್ಸ್, ಮತ್ತೆ ಟೀ ಬಿಸ್ಕೆಟ್ ಏನೆಲ್ಲ ತಿಂತೇವೆ ಮಧ್ಯೆ ಏನೋ ಗೊತ್ತಿಲ್ಲ, ಅದಾದ್ಮೇಲೆ ಡಿನ್ನರು, ಹಾಗೆ ಮತ್ತೆ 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 ಕೊಡ್ತಾ ಹೋಗ್ತೇವೆ. ನಾವೊಂದು ರೆಸ್ಟ್ ಅಂತ ಕೊಡೋದೇ ಇಲ್ಲ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ. ಹಾಗಿರುವಾಗ ಅಲ್ಲಿ ಎಮ್ಟೋರ್ ಪಾತ್ವೆ ಆಕ್ಟಿವೇಟ್ ಆಗಿರ್ತದೆ. ಆವಾಗ ಆವಾಗ ಹೊಸ ಹೊಸ ಫುಡ್, ಗ್ಲುಕೋಸು, ಪ್ರೋಟೀನ್ ಎಲ್ಲ ನಮ್ಮ ದೇಹಕ್ಕೆ ಸೇರ್ತಾನೆ ಇರ್ತದೆ. ಹಾಗಾಗಿ ಅಲ್ಲಿ ಹೊಸ ಹೊಸ ಸೆಲ್ಗಳು ಉತ್ಪಾದನೆ ಆಗ್ತಾನೆ ಇರ್ತದೆ. ಹೊಸ ಸೆಲ್ಗಳು ಉತ್ಪಾದನೆ ಆಗ್ತಾ ಅಂದ್ರೆ ಆ ಸೆಲ್ ಡಿವಿಷನ್ ಆಗ್ತಾ ಆಗ್ತಾ ನಮ್ಮ ದೇಹಕ್ಕೆ ಏಜ್ ಆದ್ದು ಗೊತ್ತಾಗ್ತಾ ಹೋಗ್ತದೆ. ಅದೇ ಈ ಎಮ್ಟೋರ್ ಪಾತ್ವೆಯಲ್ಲಿ ಏನಾಗ್ತದೆ, ನಾವು ಏನ್ ಮಾಡ್ಬೇಕು, ಗ್ಯಾಪ್ ಕೊಡ್ಬೇಕು, ಎರಡು ಫುಡ್ಗಳ ಮಧ್ಯದಲ್ಲಿ ತುಂಬಾ ಅಂತರ ಕೊಡ್ಬೇಕು. ಹಾಗಿರುವಾಗ ಈ ಜೀವಕೋಶಗಳು ಹಳೆಯದು ಏನಿದಾವೆ ನಮ್ಮ ದೇಹದಲ್ಲಿ ಆಲ್ರೆಡಿ ಇರುವಂತಹ ಜೀವಕೋಶಗಳು ಅವೆಲ್ಲ ಕೂಡ ಅದರಲ್ಲಿರುವಂತಹ ತ್ಯಾಜ್ಯಗಳೆಲ್ಲ ಕ್ಲೀನ್ ಆಗ್ತಾ ಬರ್ತದೆ. ಈ ಲೈಸೋಸೋಮ್ ಅಥವಾ ಆತ್ಮಹತ್ಯಾ ಸಂಚಿಗಳು ಅಂತ ಹೇಳ್ತಾರೆ ಜೀವಕೋಶದ ಒಳಗಿರುವಂಥದ್ದು. ಈ ಆತ್ಮಹತ್ಯಾ ಸಂಚಿಗಳು ಆಕ್ಟಿವೇಟ್ ಆಗ್ತವೆ, ಅದರಲ್ಲಿರುವಂತಹ ತ್ಯಾಜ್ಯವನ್ನೆಲ್ಲ ಕಲೆಕ್ಟ್ ಮಾಡಿ ತಿಂತವೆ. ಈ ಜೀವಕೋಶ, ಹಳೆ ಜೀವಕೋಶಗಳನ್ನೆಲ್ಲ ತಿಂದು ಈ ಅದರಲ್ಲಿರುವಂತಹ ನ್ಯೂಕ್ಲಿಯಸ್, ಮೈಟೋಕಾಂಡ್ರಿಯಾ, ರೈಬೋಸೋಮ್ ಯಾವುದೇ ಅದನ್ನೆಲ್ಲವನ್ನ ಕಲೆಕ್ಟ್ ಮಾಡಿ ಹೊಸ ಸೆಲ್ಲನ್ನ ಅದೇ ಉತ್ಪತ್ತಿ ಮಾಡ್ತವೆ. ಅದು A M P K pathway activation. ಈ ಕ್ಯಾಲರಿ ರಿಸ್ಟ್ರಿಕ್ಟೆಡ್ ಡಯಟ್ ಇರಬಹುದು, ಟೈಮ್ ರಿಸ್ಟ್ರಿಕ್ಟೆಡ್ ಡಯಟ್ ಪ್ಲಾನ್, ಅದೆಲ್ಲ ಕೂಡ ಈ ಎ ಎಂ ಪಿ ಕೆ ಪಾತ್ವೆಯನ್ನ ಆಕ್ಟಿವೇಟ್ ಮಾಡಲಿಕ್ಕೆ ಹೆಲ್ಪ್ ಆಗುವಂಥದ್ದು. ಅದಕ್ಕೆ ಹೇಳ್ತಾರಲ್ಲ, ಒಂದು ಹೊತ್ತು ಉಂಡವನು ಯೋಗಿ, ಎರಡು ಹೊತ್ತು ಉಂಡವನು ಭೋಗಿ, ಮೂರು ಹೊತ್ತು ಉಂಡವನು ರೋಗಿ, ಮತ್ತು ನಾಲ್ಕು ಹೊತ್ತು ಉಂಡವನನ್ನು ಹೊತ್ಕೊಂಡು ಹೋಗಿ ಅಂತ. ಹಾಗಾಗಿ ಈ ಒಂದೇ ಹೊತ್ತು ಊಟ ಮಾಡೋರು, ಈ ಹಿಮಾಲಯದ ಋಷಿ ಮುನಿಗಳು ಒಂದೇ ಹೊತ್ತು ಊಟ ಮಾಡೋರು, ಅವರ ಆಯುಷ್ಯ ತುಂಬಾ ದೀರ್ಘವಾಗಿರ್ತದೆ. ಯಾಕಂದ್ರೆ ಅವರ ಆಹಾರ ಅಷ್ಟೊಂದು ಪಥ್ಯದಲ್ಲಿ ಅಂದ್ರೆ ಅಷ್ಟೇ ಕಡಿಮೆ ಆಹಾರ ತಗೊಂಡ್ರೆ ನಮ್ಮ ದೇಹದಲ್ಲಿ ಆಕಾಶ ತತ್ವ ಜಾಸ್ತಿಯಾಗಿ ನಮ್ಮ ಆಯುಷ್ಯ ಜಾಸ್ತಿ ಆಗ್ತಾ ಬರುವಂಥದ್ದು. ಇದೇ ಈ ಆಟೋಫೇಜಿಯ ಬಗ್ಗೆ. ಇನ್ನು ಈ ಆಟೋಫೇಜಿಯನ್ನ ನಮ್ಮ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವ ರೀತಿಯಲ್ಲಿ ಇಂಟ್ರೊಡ್ಯೂಸ್ ಮಾಡಿಕೊಳ್ಬೋದು ನಮ್ಮ ದೇಹಕ್ಕೆ, ನಮ್ಮ ದೇಹದಲ್ಲಿ ಈ A M P K switch activate ಮಾಡೋದು ಹೇಗೆ ಅನ್ನುವಂಥದ್ದನ್ನು ಮುಂದೆ ನಾನು ವಿವರಿಸ್ತಾ ಹೋಗ್ತೇನೆ. ಅಲ್ಲಿ ತನಕ ನಮಸ್ಕಾರ.